ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸಾರಿ ಫಾರ್ my voice, ಸ್ವಲ್ಪ ಏನದು ಗಂಟ್ಲು ನೋವಿದೆ, ಹಾಗೆ ಸ್ವಲ್ಪ ಜ್ವರನೂ ಇದೆ. ಸೊ ನಾನೇನು ಅಂದ್ಕೊಂಡೆ ಅಂದರೆ, ಒಂದು ಬರ್ಡೇಗೆ ಹೋಗ್ತಿದ್ದೆ, ಬರ್ಡೇ ಪಾರ್ಟಿಗೆ ಹೋಗ್ತಿದ್ದೆ. ಸೊ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹವೆವರ್, ನನ್ನ ಅಕ್ಕನ ಬರ್ಡೇ, ನಮ್ಮ ಅಕ್ಕನ ಪಾಪದ ಬರ್ಡೇದು ವ್ಲಾಗ್ ಹಾಕ್ತೀನಿ ಅದನ್ನೆಲ್ಲ, ಅದನ್ನು ಹಾಕಬೇಕು. ನನ್ನ ವಾಯ್ಸ್ ಸರಿ ಇಲ್ಲ, ತುಂಬ ನೋವ್ತಿದೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಇನ್ನೂ ಹಾಕಿಲ್ಲ. ಓಕೆನಾ? ಟೈಮ್ ಸಿಕ್ಕಿದಾಗ ಎಡಿಟ್ ಮಾಡಿ ಅದನ್ನು ಫಸ್ಟ್ ಹಾಕಬೇಕು. ಸೊ ಬಿಫೋರ್ that, ನನ್ನ ಸುನೀಲ್ ಇದ್ದಾರಲ್ಲ, ಅವರ ಫ್ರೆಂಡ್ ಮನೇಲಿ ಒಂದು ಪಾಪುದು ಬರ್ಡೇ ಪಾರ್ಟಿ ಇದೆ, ಅದಕ್ಕೋಸ್ಕರ ನಾವು ಹೋಗ್ತಿದ್ದೀವಿ. ನಾನೇನು ತುಂಬ ರೆಡಿ ಆಗಿಲ್ಲ, ತುಂಬ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಆಲ್ಮೋಸ್ಟ್ ಎಷ್ಟೊಂದು ಸಲ ಹಾಕ್ಬಿಟ್ಟಿದ್ದೀನಿ ನಾನು ಇದು ಕುರ್ತಾ. ನಂಗೆ ರೆಡಿ ಆಗೋದಕ್ಕೂ ಅಷ್ಟು ಕಂಫರ್ಟಬಲ್ ಇರಲಿಲ್ಲ ಇವತ್ತು. ಸುನೀಲ್ ನಾನು ಒಬ್ಬನೇ ಹೋಗಬೇಕು ಬಾ ಅಂದರು, ಅದಕ್ಕೋಸ್ಕರ ಹೋಗ್ತಿದ್ದೀನಿ ಅಷ್ಟೇ. ಓಕೆನಾ? ಸೊ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಬರ್ಡೇ ಪಾರ್ಟಿ ಇದ್ದಿದ್ದು KR ಪುರಮಲ್ಲಿ. ಸೊ ನಾವು ಅಲ್ಲಿ ಹೋಗ್ತಿದ್ದೋ. ಈ ಸೈಕಲಲ್ಲಿ ಹೋಗ್ತಿದ್ದಾರೆ ನೋಡಿ, ಟ್ರಾಫಿಕ್ ಎಲ್ಲ ನೋಡಿದ್ಮೇಲೆ ನಾವು ಒಂದು ಸೈಕಲ್ ತೊಗೊಂಡ್ಬಿಟ್ರೆ ಬೆಟರ್ ಅಲ್ವಾ ಅಂತ ಅನ್ನಿಸ್ಬಿಡ್ತು. ಅಷ್ಟು ಟ್ರಾಫಿಕ್ ಇತ್ತು. ನಮ್ಮ ಮನೆಯಿಂದ ಒಂದು 10 ಕಿಲೋಮೀಟರ್ಸ್ ಏನೋ ಆಗ್ತಿತ್ತು. ತುಂಬ ಲೇಟ್ ಮಾಡಿ ಹೋದ್ವಿ ನಾವು, ಅಷ್ಟೊಂದು ಟ್ರಾಫಿಕ್ ಇತ್ತು. ಮತ್ತು ಸುನಿಲ್ ಅವ್ರು ಕೂಡ ಅವ್ರ ಫ್ರೆಂಡ್ಸ್ ಇನ್ನೂ ಸ್ವಲ್ಪ ಜನ ಬರಬೇಕಿತ್ತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದು. ಮೀನ್ ಟೈಮ್ ಊಟ ಮಾಡ್ಕೊಂಬಿಡೋಣ ಅಂತ ಹೇಳಿ ಫಸ್ಟ್ ನಾವು ಊಟಕ್ಕೇ ಬಂದು ಮೇಲ್ಗಡೆ ಹೋಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಬಂದು, ಇಲ್ಲಿ ನಾನ್ ವೆಜ್ ಇತ್ತು, ವೆಜ್ ಕೂಡ ಇತ್ತು. ಸುನೀಲ್ ಅವರು ನಾನ್ ವೆಜ್ ತಿನ್ನೋದಿಲ್ಲ, ಸೊ ಅದರಿಂದ ಅವ್ರು ಆ ಕಡೆ ಕೂತ್ಕೊಂಡಿದ್ರು. ನಾನು ಈ ಕಡೆ ಊಟ ಎಲ್ಲ ಮುಗಿಸ್ದೆ. ನನಗೆ ಅಷ್ಟೊಂದು ತಿನ್ನೋಕ್ಕಾಗ್ತಿರ್ಲಿಲ್ಲ, ಸೊ ಅದಕ್ಕೋಸ್ಕರ ತುಂಬ ಅಂದರೆ ತುಂಬ ಮಿನಿಮಲ್ಲಾಗಿ ನಾನು ತಿಂದಿದ್ದು. ಇದೇ ಬರ್ಡೇ ಹುಡುಗಿ ಸಖತ್ ಕ್ಯೂಟ್ ಇದ್ಲು ಮಾತ್ರ, ಪಟ್ ಪಟ್ ಚಟ್ ಪಟ್ ಅಂತ ಮಾತಾಡ್ತಾ ಇದ್ಲು. ನೆಕ್ಸ್ಟ್ ನೋಡಿ ನೀವೇ.
ಕೊಡು, ಒಂದೇ ಒಂದು ಪ್ಲೀಸ್ ಕೊಡು. ನಿಂಗೆ ಇನ್ನೂ ಎರಡು ನಾನು ಹೊಸ ತಂದು ಕೊಡ್ತೀನಿ, ಕೊಡು ಕೊಡು ಕೊಡು. ನೀನು ಒಳ್ಳೆ ಒಳ್ಳೆ ಮಗು ಅಲ್ವಾ ನೀನು? ಕೊಡು, ಅಕ್ಕನ ಕೊಡು, ಅಕ್ಕನ ಕೊಡು. ಆಹಾ ಹಾ ಹಾ, ಏನು ಸ್ಕ್ಯಾಮ್ಗಳು! ಹಾಂ.
ಸೊ ಇವಾಗ ಬಂದು ನನಗಂತೂ ತುಂಬ ಆಗ್ತಾನೇ ಇರಲಿಲ್ಲ. ಸೊ ಅಲ್ಲೇ ಒಂದು ಮಾತ್ರೆ ತಗೊಂಡು ಇವಾಗ ಬೆಡ್ ಮೇಲೆ ಬಂದು ಮಲ್ಕೊಂಡಿದ್ದೀನಿ. ಇನ್ನು ಡ್ರೆಸ್ ಅಷ್ಟೇ ಚೇಂಜ್ ಮಾಡಿದೆ, ಫೇಸ್ ವಾಶ್ ಮಾಡಬೇಕು. ಸೊ ಗೊತ್ತಿಲ್ಲ, ಇದು ಒಂದು ವ್ಲಾಗ್ ಆಗಲ್ಲ ಅಂದ್ಕೊಳ್ತೀನಿ. ನಾನು ತುಂಬ ಏನು ವೀಡಿಯೋಸ್ ತೊಗೊಂಡಿಲ್ಲ. ಮೇ ಬಿ ಯಾವುದಾದ್ರೂ ಒಂದು ವ್ಲಾಗ್ಗೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಒಂದೆರಡು ನಿಮಿಷ ಆಗುತ್ತಷ್ಟೇ ಇದು. ನೋಡೋಣ ಹೆಂಗೆ ಮಾಡೋಣ ಅಂತ.
ಹಲೋ, ನಾನು ಇವತ್ತು ಆಫೀಸ್ಗೆ ಹೋಗ್ತಿದ್ದೆ. ಸೊ ಅದಕ್ಕೋಸ್ಕರ ಜೊತೆಗೆ ರೆಡಿ ಆಗೋದನ್ನ ತೋರಿಸೋಣ ಅಂತ ಅಂದ್ಕೊಂಡೆ. ನನಗೆ ಹುಷಾರಿಲ್ಲದೆ ಇರೋ ಕಾರಣ ಮುಖ ಎಲ್ಲ ಒಂಥರ ಇದೆ, ಹಾಗೆ ವಾಯ್ಸ್ ಕೂಡ ಒಂಥರ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ನಂದು ಮುಖಕ್ಕೆ ಕ್ರೀಮ್ ಎಲ್ಲ ಹಾಕ್ಕೊಂಡಿದ್ದೀನಿ, ಮತ್ತು ಬೇರೆ ಎಲ್ಲ ರೆಡಿ ಆಗಬೇಕಷ್ಟೇ. ತೋರಿಸ್ತೀನಿ ನಾನು ಹೆಂಗೆ ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆಗ್ತೀನಿ ಅಂತ. ಇನ್ನೂ ಡ್ರೆಸ್ ಕೂಡ ಡಿಸೈಡ್ ಮಾಡಿಲ್ಲ. Will decide together and ready ಆಗೋಣ, ಓಕೆನಾ? ಓಕೆ.
ನಾನಂತೂ ತುಂಬ ಬೇಗ ರೆಡಿ ಆಗಿಬಿಡ್ತೀನಿ. ನಾನು ರೆಡಿ ಆಗೋದಕ್ಕಂತೂ ತುಂಬ ಟೈಮ್ ಸ್ಪೆಂಡ್ ಮಾಡೋದೇ ಇಲ್ಲ. ಇವಾಗ ಏನಾದರೂ ಒಂದು ಫಂಕ್ಷನ್ ಇತ್ತು ಅಂದ್ರೂ ಅಷ್ಟೇ, ನಾನು ಇನ್ನು ಎಲ್ಲನೂ ರೆಡಿ ಮಾಡಿಬಿಟ್ಟು ನಾನು ಆಮೇಲೇ ರೆಡಿ ಆಗೋದು. ಸೊ ಆ ಥರ ಇನ್ನು ಪರ್ಫೆಕ್ಷನ್ನೇ ಇರಬೇಕು ಅನ್ನೋದೇನಿಲ್ಲ, ಒಟ್ನಲ್ಲಿ ಚೆನ್ನಾಗಿ ರೆಡಿ ಆಗ್ತೀನಿ. ಅಷ್ಟು ಕೆಟ್ಟದಾಗಿ ಕೂಡ ಏನೂ ರೆಡಿ ಆಗೋದಿಲ್ಲ. ಸೊ ಸಿಂಪಲ್, ಡೈಲಿ ಏನು ಏನು ಹಾಕ್ಕೊಳ್ತೀನಲ್ಲ, ಸೊ ಅಷ್ಟನ್ನೇ ಹಾಕ್ಕೊಳ್ಳೋದು. ನಿಮಗೇನಾದರೂ ನಾನು ಏನೇನು ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಇಲ್ಲ ಅಂದರೆ ನಾನು ಏನೇನು ಸ್ಕಿನ್ ಕೇರ್ ರೊಟೀನ್ ಹೇಗಿದೆ ಅದನ್ನೇನಾದರೂ ತಿಳ್ಕೊಬೇಕಂದ್ರೆ ಕಮೆಂಟ್ ಮಾಡಿರಿ. ನಾನು ಅದನ್ನು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ನಾನು ಏನು ಮಿಸ್ ಮಾಡಿದ್ರು ಒಂದು ಬೊಟ್ಟಿಡೋದನ್ನು ಮಾತ್ರ ಮಿಸ್ ಮಾಡೋದಿಲ್ಲ. ಒಂದು ನಾರ್ಮಲ್ ಸ್ಟಿಕ್ಕರ್ ಚಿಕ್ಕದಿರುತ್ತಲ್ಲ, ಅದನ್ನು ಕಿತ್ಬಿಟ್ಟು ಅಂಟಿಸ್ಕೊಳ್ಳೋದು, ಅದನ್ನು ಇಟ್ಕೊಂಡಿರ್ತೀನಿ. ಇಲ್ಲಾಂದರೆ ಐಲೈನರಲ್ಲಿ ಒಂದು ಡಾಟ್ ಅಂತೂ ಇಟ್ಕೊಂಡಿರ್ತೀನಿ. ನಾನು ಖಾಲಿ ಹಣೆಯಲ್ಲಿ ಎಲ್ಲೂ ಹೋಗೋದಿಲ್ಲ. ಅದು ಅಭ್ಯಾಸ ಕೂಡ ಆಗಿಲ್ಲ. ಯಾವಾಗಲೂ ನನಗೆ ಇಟ್ಕೊಂಡು ಇಟ್ಕೊಂಡು ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ. ನಾನು ಕಾಲೇಜಿಗೆ ಹೋಗಬೇಕಿದ್ರೆ ಎಲ್ಲನೂ ಸೆಟ್ ಮಾಡಿಕೊಂಡೇ ಹಾಕ್ಕೊಂಡು ಹೋಗ್ತಿದ್ದೆ, ಇದೇ ಡ್ರೆಸ್ಸಿಗೆ ಇದೇ ಥರ ಇರಬೇಕು ಅಂತ. ಏನೋಪ್ಪ, ಕಾಲೇಜಿಗೆ ಆದಮೇಲೆ, ಅಂದರೆ ಆಫೀಸಿಗೆ ಜಾಯ್ನ್ ಆದಮೇಲೆ ನನಗೆ ಅಷ್ಟೊಂದು ಇಂಟ್ರೆಸ್ಟೇ ಇಲ್ಲ.
ಸೊ ಯಾ, ಇಷ್ಟೇ ಸಿಂಪಲ್ಲಾಗಿ ಒಂದು ಟಾಪ್ ಹಾಕ್ಕೊಂಡಿದ್ದೀನಿ. ನನಗೆ ಇವತ್ತಷ್ಟು ತುಂಬ ರೆಡಿಯಾಗಿ ಹೋಗೋದಕ್ಕೆ ಆಗ್ತಾ ಇಲ್ಲ. ಹೋಗ್ಲೋ ಬೇಡವೋ ಅಂತ ಥಿಂಕ್ ಮಾಡ್ತಿದ್ದೆ. ಸೊ ನೀನು ಹೋಗಬೇಡ ಹೋಗಬೇಡ ಇವತ್ತಂತಿದ್ರು, ಬಟ್ ಸ್ಟಿಲ್ ಹೋಗೋಣ ಅಂತೇಳಿ ರೆಡಿ ಆಗಿದ್ದೀನಿ. ಇಷ್ಟು ರೆಡಿ ಆಗಿದ್ದೀನಿ ಅಷ್ಟೇ. ಇಷ್ಟೇ ಸಿಂಪಲ್ಲಾಗಿ ನಾನು ದಿನಾ ರೆಡಿ ಆಗೋದಂದರೆ. ಗೊತ್ತಿಲ್ಲ ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ಅಂತ. ಕೇಳಿಸಿದ್ರೆ ವೆಲ್ ಫೈನ್, ಇಲ್ಲ ಅಂತಂದರೆ ವಾಯ್ಸ್ ಹೊರ್ಕೋತೀನಿ ಅಷ್ಟೇ. ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ ಹೇಳಿ. ಇಷ್ಟೇ ಸಿಂಪಲ್ಲಾಗಿ ನಾನು ರೆಡಿ ಆಗೋದು.
ನನಗೆ ಎವ್ರಿಡೇ ಏನಾದರೂ ಒಂದು ಡಿಟಾಕ್ಸ್ ವಾಟರ್ ಕುಡಿಯೋದು ಅಭ್ಯಾಸ ಇದೆ. ಯೂಶ್ವಲಿ ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿತೀನಿ. ಬಟ್ ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ ಅಂತ ಹುಷಾರಿಲ್ದಿರೋ ಕಾರಣ ಸುನೀಲ್ ಅವರು ಬೇರೆ ಕೆಲಸ ಮಾಡ್ಕೊಳ್ತಿದ್ರು. ನಾನು ರೆಡಿ ಆದಮೇಲೆ ಡಿಟಾಕ್ಸ್ ವಾಟರ್ನ ಕುಡಿತಿದ್ದೆ.
ನಾನು ಅಂದ್ಕೊಂಡೆ ನಾನು ಬೆಳಗಿನ ನಾಷ್ಟಕ್ಕೆ ಏನೇನು ತಿಂತೀನಿ ತೋರಿಸೋಣ ಅಂತ. ಇದು ಬಂದು ರಾಗಿ ಅಂಬ್ಲಿ, ಸ್ಪ್ರೌಟ್ಸು ಮತ್ತು ಕ್ಯಾರೆಟು, ಅದ್ರ ಜೊತೆ ಇದು ಕೆಲಾಕ್ಸು ಹಾಲು ಜೊತೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ತೊಗೊಂಡಿದ್ದೀನಿ. ಇದು ನಂದು ಬೆಳಗಿಂದು ನಾಷ್ಟ ಆಗಿರುತ್ತೆ. ಕೆಲವೊಂದು ಸಲ ಇದು ಸ್ಪ್ರೌಟ್ ಅಂತೂ ಇದ್ದೇ ಇರುತ್ತೆ, ಮತ್ತು ಕ್ಯಾರೆಟು, ಕುಕುಂಬರ್ ಕೂಡ ಇರುತ್ತೆ. ರಾಗಿ ಸರಿ ಅಂತೂ ಕಂಪಲ್ಸರಿ. ಇದನ್ನು ನಾನು ಬೇರೆ ಬೇರೆ ಏನಾದರೂ ತೊಗೊಳ್ತಿರ್ತೀನಿ. ಒಂದೊಂದು ಸಲ ರೈಸ್ ತಿಂದಿರ್ತೀನಿ, ಒಂದೊಂದು ಸಲ ರೊಟ್ಟಿ. ಸೊ ಈ ಥರ ಇದಂತೂ ಮೂರು ಇದ್ದೇ ಇರುತ್ತೆ. ಇದ್ರ ಜೊತೆ ಕುಕುಂಬರ್ ಒಂದು ಆ್ಯಡ್ ಆಗುತ್ತೆ. ಇದಂತೂ ಆಪ್ಷನಲ್, ನನಗೇನು ಬೇಕು ನಾನು ಅದನ್ನು ತಿಂತೀನಿ.
ನಾನಂತೂ ತುಂಬ ಹೊರಗಡೆ ಫುಡ್ ತಿಂತಿದ್ದೆ ನಿಜ ಹೇಳಬೇಕಂದ್ರೆ. ಸೊ ಇವಾಗ ಇವಾಗ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅನ್ನೋದಕ್ಕಿಂತ ಸುನೀಲ್ ಅವರು ಕಂಟ್ರೋಲ್ ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಆದಷ್ಟು ಹೆಲ್ದಿ ಫುಡ್ನ ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ. ಹಾಗಾದರೆ ನೀವು ಹೊರಗಡೆ ಊಟನೇ ತಿನ್ನಲ್ವಾ ಅಂತ ಕೇಳ್ಬೋದು. ಖಂಡಿತವಾಗ್ಲೂ ಹಾಗೇನಿಲ್ಲ, ತಿಂತೀನಿ, ಬಟ್ ಆದಷ್ಟು ಟ್ರೈ ಮಾಡ್ತೀನಿ ಅವಾಯ್ಡ್ ಮಾಡೋದಕ್ಕೆ ಅಷ್ಟೇ. ಅದಾದಮೇಲೆ ನಾನು ಆಫೀಸ್ಗೆ ಹೊರಟೆ. ಆಲ್ಮೋಸ್ಟ್ ಲೇಟ್ ಆಗಿಬಿಟ್ಟಿತ್ತು. ನಾನು ಆಫೀಸ್ಗೆ ಹೋಗೋಷ್ಟರೊಳಗೆ 11 ಗಂಟೆನೇ ಆಗಿಬಿಟ್ಟಿತ್ತು. ತುಂಬ ಲೇಟೇ ಆಯಿತು ಅಂತ ಹೇಳ್ಬೋದು. ಹೋಗಿದ ತಕ್ಷಣ ನಾನೇನು ಅಷ್ಟೊಂದು ಟೈಮೆಲ್ಲ ವೇಸ್ಟ್ ಮಾಡಿದೆ. ಎಲ್ರಿಗೂ ಹಾಯ್ ಅಂತ ಹೇಳಿ ಒಂದು ಕಾಫಿನ ಕುಡಿದು, not coffee, lemon ಟೀನ ಕುಡಿದು ನಂದು ಕೆಲಸನ ಸ್ಟಾರ್ಟ್ ಮಾಡಿದೆ. ಇವತ್ತು ಹೋಗಿದ ತಕ್ಷಣ ಅಂತೂ ನನಗೆ ತುಂಬ ಟಯರ್ಡಾಗಿ ಫೀಲ್ ಆಗ್ತಿತ್ತು. ಟ್ಯಾಬ್ಲೆಟ್ಸ್ ಬೇರೆ ತೊಗೊಂಡಿದ್ದೆ. ಸೊ ಅದರಿಂದ ಏನೋ ವರ್ಕ್ ಮಾಡಬೇಕು ಅನ್ನೋ ಮೂಡೇ ಇರಲಿಲ್ಲ. ಬಟ್ ನಾನು ಒಂದಿನ ರಜಾ ತೊಗೊಂಡಿದ್ದೆ. ಅದನ್ನೆಲ್ಲ ಕವರಪ್ ಮಾಡಬೇಕಲ್ವ, ಪೆಂಡಿಂಗ್ ಇರೋದೆಲ್ಲ. ಸೊ ಅದಕ್ಕೋಸ್ಕರ ನಾನು ಕೆಲಸನ ಮಾಡ್ತಿದ್ದೆ. I think ನಾನು ಆಫೀಸ್ದು ವ್ಲಾಗ್ ಮಾಡಿ ತುಂಬ ದಿನ ಆಗಿದೆ ಅಂತಲೇ ಹೇಳ್ಬೋದು. ಟ್ರೈ ಮಾಡ್ತೀನಿ ಏನಾದರೂ ಫಂಕ್ಷನ್ಸ್ ಇದ್ದಾಗ ನೆಕ್ಸ್ಟ್ ಆಫೀಸಲ್ಲಿ ಮಾಡೋದಕ್ಕೆ. ಸೊ ಅದಾದಮೇಲೆ ಇದು ಸಂಜೆ ಎಲ್ಲರೂ ಏನಾದರೂ ತಿನ್ನೋಣ ಅಂತ ಬಂದಿದ್ದು, ನಾನೇನು ತೊಗೊಳ್ಳಿಲ್ಲ. ಸೊ ಯಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ಲ, ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.